ನಿರ್ಮಲಕ್ಕನ ಬಜೆಟ್ ಕರ್ನಾಟಕ ಮತ್ತೆ ನೆಗ್ಲೆಕ್ಟ್.
ಚೊಂಬು ಚೊಂಬು ಖಾಲಿ ಚೊಂಬು.
ಈ ಬಜೆಟ್ ಅತ್ಯಂತ ನಿರಾಶಾದಾಯಕ.
ಆಯ್ಕೆ ಕರ್ನಾಟಕದಿಂದ, ಋಣಭಾರ ಮಾತ್ರ ಶೂನ್ಯ.
ಬಿಹಾರ ಮತ್ತು ಆಂಧ್ರ ಪ್ರದೇಶ ರಾಜಕೀಯ ಕಾರಣಕ್ಕೋಸ್ಕರ ವಿಶೇಷ ಅನುದಾನ ಕೊಡ್ತಾರೆ.
ಕೊನೆಗೂ ನಿರೀಕ್ಷೆ ಹುಟ್ಟಿಸಿದ ಕೇಂದ್ರ ಸರ್ಕಾರದ ಬಜೆಟ್ ಮಂಡನೆಯಾಗಿದೆ. ಇತ್ತೀಚಿನ ವರ್ಷಗಳಲ್ಲಿ ಯಾವುದೇ ಬಜೆಟ್ನಲ್ಲೂ ಕ್ರಾಂತಿಕಾರಕ ವಿಚಾರಗಳು ಕಾಣಿಸಿಕೊಳ್ಳದ ಕಾರಣ ಜನಕ್ಕೂ ಬಜೆಟ್ ಬಗ್ಗೆ ಅಂತಹ ಆಸಕ್ತಿ ಉಳ್ಕೊಂಡಿಲ್ಲ. ಈ ಸಲದ ಕೇಂದ್ರ ಬಜೆಟ್ ಮೇಲ್ನೋಟಕ್ಕೆ ಕೃಷಿ ಹಾಗೂ ಎಂಎಸ್ಎಇ ಕಡೆಗೆ ಹೆಚ್ಚು ಗಮನ ಹರಿಸಿದ್ದು ಕಾಣಿಸುತ್ತೆ. ಆದಾಯ ತೆರಿಗೆ ಮಿತಿಯನ್ನ 12 ಲಕ್ಷಕ್ಕೆ ಹೆಚ್ಚಿಸಿದ್ದು ಮಧ್ಯಮ ವರ್ಗದ ವೇತನದಾರರಿಗೆ ಖುಷಿ ನೀಡುವಂತಹ ಸಂಗತಿಯಾಗಿದೆ. ಅದರಲ್ಲೂ 4 ಲಕ್ಷದಿಂದ 12 ಲಕ್ಷದ ತನಕ ತೆರಿಗೆಗೆ ಕಂಡೀಷನ್ ಅಪ್ಲೈ ಅನ್ನೋದು ಬೇರೆ ಮಾತು.
I am now happy to announce that there will be no income tax payable up to income of 12 lakh rupees.
ಆದ್ರೂ ಇರೋದ್ರಲ್ಲಿ ಈ ಬಜೆಟ್ನಲ್ಲಿ ಇದೊಂದು ಮೆಚ್ಚತಕ್ಕಂತಹ ಅಂಶ. ಇನ್ನು ಒಟ್ಟಾರೆಯಾಗಿ ಕೃಷಿ ಕ್ಷೇತ್ರಕ್ಕೆ ಗಮನ ಹರಿಸಿದಂತೆ ಕಂಡ್ರೂ ಕರ್ನಾಟಕದ ವಿಚಾರಕ್ಕೆ ಬಂದ್ರೆ ಮತ್ತೆ ಅದೇ ಮುಂಗೈಗೆ ತುಪ್ಪ ಸವರುವ ಕೆಲಸ ಮುಂದುವರೆದಿದೆ. ದೇಶದ ಬಜೆಟ್ ಎಲ್ಲಾ ರಾಜ್ಯಗಳಿಗೂ ಅನ್ವಯ ಆಗತ್ತೆ ಅನ್ನೋ ಮಾತು ನಿಜ. ಆದ್ರೆ ಅನುದಾನ ಹಾಗೂ ಯೋಜನೆಗಳ ವಿಚಾರದಲ್ಲಿ ಕರ್ನಾಟಕ ಕಡೆಗಣಿಸಲ್ಪಟ್ಟಿರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋ ಕಾರಣಕ್ಕೆ ತಾರತಮ್ಯವೋ ಏನೋ ಗೊತ್ತಿಲ್ಲ, ಕರ್ನಾಟಕದ ರೈತರಾದಿಯಾಗಿ ಎಲ್ಲರಿಗೂ ಈ ಸಾಲಿನ ಬಜೆಟ್ ಠುಸ್ಸು ಪಟಾಕಿಯಾಗಿದೆ.
ಚೊಂಬು ಚೊಂಬು ಖಾಲಿ ಚೊಂಬು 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 ಖಾಲಿ ಚೊಂಬು.
ದೇಶದ ಹಿತದೃಷ್ಟಿಯಿಂದ, ಅದರಲ್ಲೂ ಕರ್ನಾಟಕದ ಹಿತದೃಷ್ಟಿಯಿಂದ ಬಹಳ ನಿರಾಶಾದಾಯಕವಾದಂತಹ ಬಜೆಟ್, ದೂರದೃಷ್ಟಿ ಇಲ್ಲದೆ ಇರತಕ್ಕಂಥ ಬಜೆಟ್. ಬಜೆಟ್ ಪೂರ್ವಭಾವಿ ಚರ್ಚೆನಲ್ಲಿ ನಮ್ಗೆ ಕರೆದಿದ್ರು. ನಾನು ಕೃಷ್ಣ ಬೈರೇಗೌಡರನ್ನ ಕಳಿಸ್ಕೊಟ್ಟಿದ್ದೆ. ನಾವು ಈ ಬಜೆಟ್ನಲ್ಲಿ ಅನೇಕ ಬೇಡಿಕೆಗಳನ್ನ ಇಟ್ಟಿದ್ದು. ನಮ್ಮ ಬೇಡಿಕೆಗಳು ಬೇಡಿಕೆಗಳಾಗಿದ್ದವೇ ಹೊರತು ಒಂದನ್ನು ಕೂಡ ಈಡೇರಿಸತಕ್ಕಂಥ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡಿಲ್ಲ.
ಈ ಬಾರಿ ಕೇಂದ್ರ ಸರ್ಕಾರದ ಬಜೆಟ್ ಸಂಪೂರ್ಣವಾಗಿ ಬಿಹಾರ ರಾಜ್ಯದ ಕಡೆಗೆ ಹರಿದು ಹೋಗಿದೆ. ಕಾರಣ, ಸದ್ಯದಲ್ಲಿಯೇ ಅಲ್ಲಿ ಚುನಾವಣೆ ನಡೆಯುತ್ತೆ. ಅಲ್ಲಿನ ಸಂಯುಕ್ತ ಜನತಾದಳ ಮೈತ್ರಿ ಪಕ್ಷದಲ್ಲಿದ್ರು ನಿತೀಶ್ ಕುಮಾರ್ ಯಾವತ್ತಿಗೂ ಬಿಜೆಪಿಗೆ ಮಗ್ಗುಲ ಮುಳ್ಳೆ. ಹಾಗಾಗಿ ಬಿಹಾರದಲ್ಲಿ ನಿತೀಶ್ ಶಕ್ತಿಯನ್ನ ಕುಂದಿಸಿ ಬಿಜೆಪಿ ಸ್ವಂತ ಬಲದ ಮೇಲೆ ಸರ್ಕಾರ ರಚನೆ ಮಾಡುವ ದೃಷ್ಟಿಯಲ್ಲಿ ಕೆಲಸ ಆರಂಭಿಸಿದೆ. ಹಾಗಾಗಿ ಈ ಬಾರಿಯ ಬಜೆಟ್ನ ಬಹುತೇಕ ಪಾಲು ಬಿಹಾರಕ್ಕೆ ಹರಿದು ಹೋಗಿದೆ. ಬಜೆಟ್ನಲ್ಲೂ ಚುನಾವಣಾ ತಂತ್ರಗಾರಿಕೆ ಮತ್ತೆ ಮುಂದುವರೆದಿದೆ. ಹಿಂದಿನ ಸಲವೂ ಕೂಡ ಹೀಗೆ ಆಗಿತ್ತು.
ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ಗೆ ಇದು ಸತತ 8ನೇ ಬಜೆಟ್. ಆದರೆ ಅಂತಹ ಅನುಭವ ಕಾಣಲಿಲ್ಲ ಅಥವಾ ಓಹೋ ಅನ್ನುವ ಯಾವ ವಿಚಾರಗಳು ಈ ಬಜೆಟ್ನಲ್ಲಿ ಕಂಡುಬಂದಿಲ್ಲ. ಕನಿಷ್ಠ ಈ ರಾಜ್ಯದಿಂದ ಗೆದ್ದು ಹೋಗಿರೋ ಕಾರಣಕ್ಕಾದ್ರೂ ನಿರ್ಮಲಕ್ಕ ಕರ್ನಾಟಕದ ಕಡೆಗೆ ಸ್ವಲ್ಪವಾದ್ರೂ ಕರುಣೆ ತೋರಿಸಬಹುದಿತ್ತು. ಆದ್ರೆ ಹತ್ತಿದ ಮೇಲೆ ಏಣಿ ಯಾಕೆ, ನದಿ ದಾಟಿದ ಮೇಲೆ ದೋಣಿ ಯಾಕೆ ಅನ್ನೋ ನಿರ್ಮಲಕ್ಕನಿಗೆ ಮತ್ತೆ ಕರ್ನಾಟಕ ನೆನಪಾಗಬೇಕು ಅಂದ್ರೆ ರಾಜ್ಯಸಭಾ ಚುನಾವಣೆ ಬರಬೇಕು. ಅದೇನೋ ಗೊತ್ತಿಲ್ಲ, ರಾಜ್ಯ ಹಾಗೂ ಕೇಂದ್ರದ ಬಿಜೆಪಿ ನಾಯಕರಿಗೆ ಕರ್ನಾಟಕ ಅಂದ್ರೆ ಒಂದ್ ರೀತಿ ಅಸಡ್ಡೆ. ಇದು ಇಂದು ನಿನ್ನೆ ಕಥೆಯಲ್ಲ. ಕರ್ನಾಟಕದಲ್ಲಿ ಜನ ಹಿಂದುತ್ವಕ್ಕೆ, ಮೋದಿ ಹೆಸರಿಗೆ ಓಟು ಹಾಕುವವರು ಹೇಗಿದ್ರೂ ಹಾಕ್ತಾರೆ, ಹಾಕದೇ ಇರೋರು ಏನ್ ಕೊಟ್ರು ಮತ ಹಾಕೋದಿಲ್ಲ ಅನ್ನೋ ಒಂದು ರೆಡಿಮೇಡ್ ಸೂತ್ರ ಮಾಡ್ಕೊಂಡಿದ್ದಾರೆ. ಈ ಮನೋಭಾವ ಈ ಸಲದ ಬಜೆಟ್ನಲ್ಲೂ ಎದ್ದು ಕಾಣಿಸ್ತಾ ಇರೋದು ಸ್ಪಷ್ಟ ಆಗಿದೆ. ರಾಜ್ಯದ ನೀರಾವರಿ ಸಮಸ್ಯೆಯಂತಹ ಅನೇಕ ಸಮಸ್ಯೆಗಳಿಗೆ ಒಂದಕ್ಕೂ ಈ ಬಜೆಟ್ ಉಪಯೋಗವಾಗಿಲ್ಲ.
ರಾಜ್ಯಕ್ಕೆ ಒಂದು ಕರಾಳ ದಿನ. ಕರ್ನಾಟಕದ ಯಾವ ಬೇಡಿಕೆಯನ್ನು ಕೂಡ ಉಲ್ಲೇಖ ಮಾಡಿಲ್ಲ. ಕರ್ನಾಟಕದ ಯಾವ ಬೇಡಿಕೆಯನ್ನು ಸಹ ಈಡೇರಿಸಿರುವಂತಹ ಯಾವ ಗುರುತು ಈ ಬಜೆಟ್ನಲ್ಲಿ ನನಗೆ ಕಾಣ್ತಾ ಇಲ್ಲ.
ಮೇಕೆದಾಟು ಯೋಜನೆಗೆ ಹಣ ಕೇಳಿದ್ದು, ಅದನ್ನು ಕೂಡ ನಮಗೆ ಅದರ ಮೆನ್ಷನ್ ಕೂಡ ಮಾಡಿಲ್ಲ. ಮತ್ತು ಬೆಂಗಳೂರು ಬಹಳ ವೇಗವಾಗಿ ಬೆಳೀತಾ ಇದೆ. ಕೇಂದ್ರದ ಬಡ್ಜೆಟ್ಟು ಕರ್ನಾಟಕಕ್ಕೆ ಬಹಳ ನಿರಾಶೆಯನ್ನು ತಂದಿದೆ.
ತಾಲಿಬಾನ್ಗೆ ನೂರಾರು ಕೋಟಿ ಕೊಡೋ ಕೇಂದ್ರ ಸರ್ಕಾರ ಕನ್ನಡ ನಾಡನ್ನ ಈ ಮಟ್ಟಿಗೆ ಕಡೆಗಣಿಸಬಾರದಾಗಿತ್ತು. ಕೇಂದ್ರ ಸರ್ಕಾರ ಏನೇ ಮಲತಾಯಿ ಧೋರಣೆ ಮಾಡಿದ್ರೂ ಕೂಡ ನಮ್ಮ ರಾಜ್ಯದ ಸಂಸದರು ಮಾತ್ರ ಚಕಾರ ಎತ್ತೋದಿಲ್ಲ. ಅದರಲ್ಲೂ ಬಹುಸಂಖ್ಯಾತರಾಗಿರುವಂತಹ ಬಿಜೆಪಿ ಸಂಸದರಂತೂ ಕೇಂದ್ರ ಸರ್ಕಾರಕ್ಕೆ ಒಂದು ಮನವಿ ಸಲ್ಲಿಸೋದಕ್ಕೂ ಹಿಂದೇಟಾಕ್ತಾರೆ. ಈ ಬಾರಿಯಾದರೂ ಬಜೆಟ್ ಮಂಡನೆಗೂ ಕೆಲವು ದಿನಗಳ ಮೊದಲೇ ಕರ್ನಾಟಕ ಸಂಸದರ ಒಂದು ವಿನಿಯೋಗ ನಿರ್ಮಲಾ ಸೀತಾರಾಮನ್ ಅವರನ್ನ ಭೇಟಿ ಮಾಡಿ ಅಗತ್ಯ ಬೇಡಿಕೆಗಳ ಪಟ್ಟಿ ಕೊಟ್ಟಿದ್ರೆ ಒಂದಿಷ್ಟನ್ನಾದರೂ ಗಮನಹರಿಸುವ ಸಾಧ್ಯತೆ ಇತ್ತು. ಆದರೆ ನಮ್ಮ ಸಂಸದರಿಗೆ ಅಂತಹ ಜವಾಬ್ದಾರಿಯೂ ಇಲ್ಲ, ಧೈರ್ಯವೂ ಇಲ್ಲ. ಜನರ ಬಗ್ಗೆ ಕಾಳಜಿ ಮೊದಲೇ ಇಲ್ಲ. ಚುನಾವಣೆ ಬಂದಾಗ ಗೆಲ್ಲೋದಕ್ಕೆ ಮೋದಿ ಹೆಸರೊಂದಿದ್ರೆ ಸಾಕು, ಮತ್ತಿನ್ನೇನ್ ಬೇಕು ಅನ್ನೋ ನೀಚ ಧೋರಣೆ ಇವರದ್ದು. ನಿಜಕ್ಕೂ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಅನ್ಯಾಯವಾಗಿದ್ದಕ್ಕಿಂತ ಈ ಸಂಸದರ ನಡವಳಿಕೆ ಹಾಗೂ ಬೇಜವಾಬ್ದಾರಿತನ ಇನ್ನೂ ಅಸಹ್ಯವನ್ನ ಹುಟ್ಟಿಸುವಂತದ್ದು.